ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ನಿನ್ನೆ ನಮ್ಮ ಮನೆಗೆ ಪಿವಿಸಿ ಡೋರ್ ಸ್ಕ್ರೀನ್ ಮ್ಯಾಟ್ ಹಾಕಿಸಲಾಯಿತು. ಮನೆಯ ಬಾಗಿಲು ರಕ್ಷಣೆಗೆ ಈಗಾಗಲೇ ನಾವು ಬಿದಿರಿನ ಚಾಪೆಯನ್ನು ಹಾಕಿಸಿದ್ದೆವು. ಆದರೆ ನಿನ್ನೆ ಬಿಐಟಿ ರಸ್ತೆಯಲ್ಲಿ ಮೈಸೂರಿನ ಕೃಷ್ಣ ಪಿವಿಸಿ ಸ್ಕ್ರೀನ್ ಹಾಕುವವರು ಬಂದಿದ್ದಾರೆಂದು ನಮ್ಮ ಸ್ನೇಹಿತ ಪೇಂಟರ್ ಮುನ್ನಾ ಫೋನ್ ಮಾಡಿ ತಿಳಿಸಿದರು. ಆಗ ನಾನು ಅಲ್ಲಿಗೆ ಹೋಗಿ ನೋಡಿದಾಗ 4-5 ಬಣ್ಣಗಳಲ್ಲಿ ಡೋರ್ ಮ್ಯಾಟ್ ಅಂದರೆ ಪಿವಿಸಿ ಸ್ಕ್ರೀನ್ ಇದ್ದವು ಹಾಗೂ ಒಂದು ವರ್ಷ ಗ್ಯಾರಂಟಿ ಹಾಗೂ ಫ್ರೀ ಸರ್ವಿಸ್ ಇದೆ, ಮನೆಗೆ ಬಂದು ಸ್ಕ್ರೀನ್ ಫಿಟ್ ಮಾಡುತ್ತೇವೆ ಎಂದು ತಿಳಿಸಿದರು. ಆಗ ಮನೆಗೆ ಬಂದು ನಮ್ಮ ಮನೆಯ ಲೊಕೇಶನ್ ಹಾಕಿ ಅವರನ್ನು ಅವರ ಫೋನ್ ನಂಬರ್ 7899523418ಗೆ ಕಾಲ್ ಮಾಡಿ ಬರಲು ತಿಳಿಸಿದೆನು. ಹಾಗೂ ನಮ್ಮ ಮನೆ ಲೊಕೇಶನ್ ಕಳಿಸಿದಾಗ ಬಂದು ನಮ್ಮ ಮನೆಯಲ್ಲಿ ಈಗಾಗಲೇ ಇದ್ದ ಬಿದಿರಿನ ಚಾಪೆಯನ್ನು ತೆಗೆಸಿ ಈ ಹೊಸ ಪಿವಿಸಿ ಸ್ಕ್ರೀನ್ ಫಿಕ್ಸ್ ಮಾಡಿ ಹೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಯಾವುದೇ ಕಂಪನಿಗೋಸ್ಕರವಲ್ಲ, ನಮ್ಮ ವೀಕ್ಷಕರಿಗೆ ಮಾಹಿತಿ ತಿಳಿಸಲು ಮಾತ್ರ. ಅವಶ್ಯಕತೆ ಇದ್ದವರು ಈ ಮ್ಯಾಟ್ ಪಿವಿಸಿ ಸ್ಕ್ರೀನ್ ಹಾಕಿಸಿಕೊಳ್ಳಬಹುದು ಎಂದು ತಿಳಿಸ ಬಯಸುತ್ತೇನೆ ಅಷ್ಟೇ. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.